ಎಲ್ರಿಗೂ ನಮಸ್ತೆ. ಇವತ್ತು ಮೂಲಂಗಿ ಪಲ್ಯ ಮಾಡೋದನ್ನ ನೋಡೋದಾ. ಮೊದಲಾಗಿ ಫಸ್ಟು ಈ ಮೂಲಂಗಿನ ಸಣ್ಣದಾಗಿ ಹಚ್ಕೋಬೇಕು. ನಂತರ ಸ್ವಲ್ಪ 3 ಈರುಳ್ಳಿ, 3 ಟೊಮೊಟೊ, 1 ಕಟ್ಟು ಮೂಲಂಗಿ ಸೊಪ್ಪು, ಜೀರಿಗೆ ಸ್ವಲ್ಪ, ಕರಿಬೇವು ಸ್ವಲ್ಪ, ಸಾಸಿವೆ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎಣ್ಣೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಬಾಣಲಿನ ಬಿಸಿಯಾಗಿಡಬೇಕು. ನಂತರ ಸ್ವಲ್ಪ ಎಣ್ಣೆನ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದು ಚಿಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಎರಡೂ ಹಾಕಿ ನಿಧಾನಕ್ಕೆ ಫ್ರೈ ಮಾಡಬೇಕು. ಕಮ್ಮಿ ಉರಿಲೇ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಈ ಥರ ಹುರಿತಾ ಇರಬೇಕು. ನೋಡಿ, ಚೇಂಜ್ ಆಗ್ತಿದೆ ಇವಾಗ ಕಲರು. ನಂತರ 3 ಈರುಳ್ಳಿ ಹಚ್ಚಿರೋದನ್ನ ಸಣ್ಣಗೆ ಹಾಕಬೇಕು. ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು ಸ್ವಲ್ಪ. ನೋಡಿ, ಈ ಥರ ಕಂದು ಬಣ್ಣ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ತಾರೆ. ನೋಡಿ, ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರ್ತಿದೆ, ಕಂದು ಬಣ್ಣ ಬಂದಿದೆ. ಸ್ವಲ್ಪ ಹಚ್ಚಿರೋದು ಟೊಮೊಟೊ, 2 ಟೊಮೊಟೊ ಹಚ್ಚಿರೋದು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಟೊಮೊಟೊ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ನೋಡಿ, ಚೆನ್ನಾಗಿ ಇವಾಗ ಫ್ರೈ ಆಯ್ತಾನೆ ಐತೆ. ಈ ಥರ ಕೈ ಬಿಡದೆ ಇರೋ ಥರನೇ ಆಡ್ತಾನೆ ಇರಬೇಕು ಅದನ್ನು. ಇದು ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಈ ಥರ ನೀವು ನಿಧಾನಕ್ಕೆ ಬಾಡಿಸ್ತಾನೆ ಇರಬೇಕು. ಇದಾದಮೇಲೆ ನಂತರ ಮೂಲಂಗಿ, ಒಂದು ಮೂಲಂಗಿನ ಸಣ್ಣದಾಗಿ ಹಚ್ಚಿರೋದನ್ನ ತಗೋಬೇಕು. ತಗೊಂಡು ಇದ್ರೊಳಗಡೆ ಹಾಕಬೇಕು ಮೂಲಂಗಿನ ಹಚ್ಚಿರೋದು.
ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ನೋಡಿ, ವಾವ್, ಚೆನ್ನಾಗಿ ಕಾಣಿಸ್ತಿದೆ. ಹಿಂಗೆ ಫ್ರೈ ಮಾಡ್ತಾನೆ ಇರಬೇಕು, ಆಯಿತಾ? ಏಕೆಂದರೆ ಸೊಪ್ಪು ಬೇಗ ಬೆಂದ್ಬಿಡುತ್ತೆ. ಇದು ಮೂಲಂಗಿ ಸ್ವಲ್ಪ ಬೇಯೋದು ಲೇಟಲ್ಲ, ಅದಕ್ಕೆ ಫಸ್ಟು ನಾವು ಮೂಲಂಗಿನ ಹಚ್ಚಿ ಈ ಥರ ಹಾಕಿ ಬೇಯಿಸ್ಕೋಬೇಕು ಸ್ವಲ್ಪ ಎಣ್ಣೆಲಿ, ಆಯಿತಾ? ಹೀಗೆ ಫ್ರೈ ಮಾಡ್ತಾಯಿರಿ, ಒಂದು 5 ನಿಮಿಷ ಫ್ರೈ ಆಗಬೇಕು. ಚಿಟಿಕೆ ಅರಿಶಿನ ಹಾಕಿ ಈ ಥರ ಸ್ವಲ್ಪ ಫ್ರೈ ಮಾಡಿ, ಕಲರ್ ಚೇಂಜ್ ಆಗುತ್ತೆ, ಆಯಿತಾ? ಇವಾಗ ಈ ಥರ ಫ್ರೈ ಆಗಿದೆ ಸ್ವಲ್ಪ. ಇವಾಗ ಸ್ವಲ್ಪ ಸೊಪ್ಪನ್ನ ಸೇರಿಸ್ಕೋಬೇಕು ಅದಕ್ಕೆ. ತೊಳೆದಿರೋ ಸೊಪ್ಪನ್ನು ಈ ಥರ ಸಣ್ಣಗೆ ಹಚ್ಚಿರೋದನ್ನ ಇದರೊಳಗಡೆ ಹಾಕಬೇಕು. ಓ, ನೋಡೋಕೆ ಇಷ್ಟೊಂದು ಅನಿಸುತ್ತೆ, ಬೆಂದಮೇಲೆ ಅದು ಕಮ್ಮಿ ಆಗುತ್ತೆ. ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಅದು ಸೊಪ್ಪು ಸ್ವಲ್ಪ ಸ್ವಲ್ಪ ಆಗ್ತಿದೆ, ಬೆಂದಮೇಲೆ ಸ್ವಲ್ಪ ಸ್ವಲ್ಪ ಆಗ್ತಿದೆ. ಈ ಥರ ಫ್ರೈ ಮಾಡ್ತಾನೆ ಇರಬೇಕು, ಕೈ ಆಡ್ತಾರಿ. ನೋಡಿ, ಅದೇನೇ ನೀರು ಬಿಟ್ಕೊಂಡು ಅದೇನೇ ನೀವು ಕೈ ಆಡ್ತಾನೆ ಇರಬೇಕು. ಆವಾಗ ಇಲ್ಲಿ ನೋಡಿ, ಈ ಥರ ನೀರು ಬಿಡುತ್ತೆ. ಅದೇ ನೀರು ಬಿಟ್ಟು ಅದರಲ್ಲೇ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಹಿಂಗೆ ಒಂದು 10 ನಿಮಿಷನಾದರೂ ನಾವು ಬೇಯಿಸಲೇಬೇಕು, ಯಾಕೆಂದರೆ ಮೂಲಂಗಿ ಹಾಕಿದ್ದೀವಿ, ಸೊಪ್ಪು ಹಾಕಿದ್ದೀವಿ, ಇದು ಎರಡು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಬೇಯಿಸ್ತಾ ಇರೋದ. ಸ್ವಲ್ಪ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ನೋಡಿ, ಚೆನ್ನಾಗಿ ಬೆಂದು ನೀರು ಬಿಟ್ಟು ಈ ಥರ ಆಗಿದೆ. ಇವಾಗ ಮೂಲಂಗಿ ಪಲ್ಯ ರೆಡಿಯಾಗಿದೆ, ರೆಡಿ ಟು ಈಟ್. ನೋಡಿ, ಪಲ್ಯ ರೆಡಿಯಾಗಿದೆ, ಮೂಲಂಗಿ ಪಲ್ಯ. ಇದು ಅಡುಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.